ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಇವತ್ತು ಜಿ ಟಿ ವಿರುದ್ಧ ಬ್ಯಾಕ್ ಟು ಬ್ಯಾಕ್ ಗುರು ಜಿ ಟಿ ವಿರುದ್ಧ ನಡೀತಾ ಇರೋದು. ಲಾಸ್ಟ್ ಮ್ಯಾಚ್ ಅವರ ಸ್ಟೇಡಿಯಮಲ್ಲಿ ನಡೀತಿತ್ತು, ಅಹಮದಾಬಾದಲ್ಲಿ ನಡೀತಿತ್ತು. ಈಗ ನಮ್ಮ ಬೆಂಗಳೂರಲ್ಲಿ ನಡೀತಿದೆ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಈಗ ಗೆಲ್ಲಲೇಬೇಕು ಗುರು, ಎಲ್ಲ ಮ್ಯಾಚು ಕೂಡ ಗೆಲ್ಲಬೇಕು. ಲಾಸ್ಟ್ ಮ್ಯಾಚ್ ಯಾವ ರೀತಿ ಗೆದ್ದರು ಜಿ ಟಿ ವಿರುದ್ಧ, ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಬೇಕು ನಮ್ಮ ಆರ್ ಸಿ ಬಿ ಪ್ಲೇಯರ್ಸ್ಗಳು ಮತ್ತು ಆರ್ ಸಿ ಬಿ ಟೀಮ್ ಅಂತ ಹೇಳ್ತೀನಿ. ಇವತ್ತಿನ ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೋರ್ಲಿ ಅಂದ್ಕೊಂಡಂಥ ಆಟ ನೀಡ್ತಿಲ್ಲ ಅಂತ ಹೇಳ್ಬೇಕು. ಆದರೆ ಲಾಸ್ಟ್ ಎರಡು ಮೂರು ಮ್ಯಾಚಿಂದ ಚೆನ್ನಾಗಿ ಅಬ್ ಅಭಿಮಾನಿಗಳಿಗೆ ಖುಷಿ ಕೊಡುವಂಥ ಆಟ ಆಡ್ತೆ ಅಂತ ಹೇಳ್ಬೇಕು. ಅದರಲ್ಲೂ ಕೂಡ ಲಾಸ್ಟ್ ಮ್ಯಾಚ್ ಜಿ ಟಿ ವಿರುದ್ಧ ಗೆದ್ದಿದ್ದು ಮಾತ್ರ ಸೈಕ್ ಆಗಿತ್ತು. Will Jacks ಅವರು ಬೆಂಕಿ ಆಟ ಆಡ್ರು ಅಂತ ಹೇಳ್ಬೇಕು. ಯಾರು ಕೂಡ ಹೂವೇನು ಮಾಡ್ಕೊಂಡಿಲ್ಲ ಅಂತ ಹೇಳ್ಬೇಕು. ಈ ರೀತಿ ಗೆಲ್ತಾರೆ ಆರ್ ಸಿ ಬಿ ತಂಡದ ಕೂಡ ಇನ್ನೂರು ರನ್ನ ಚೇಸ್ ಮಾಡ್ತಾರೆ, ಈ ರೀತಿ ಚೇಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಆ ರೀತಿ ಎರಡು ಓವರ್ ಗುರು ಹದಿನೈದು ಹದಿನಾರಲ್ಲಿ ಮ್ಯಾಚ್ ಮುಗ್ದೇ ಹೋಯ್ತು ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಆಡಿದ್ರು will Jacks ಅಂತ ಹೇಳ್ಬೇಕು. ಇವತ್ತು ಆರ್ ಸಿ ಬಿ ತಂಡ ಲಾಸ್ಟ್ ಮ್ಯಾಚ್ ಪ್ಲೇಯಿಂಗ್ ಲೆವೆನ್ ಹೋಲ್ಸ್ಕೊತು ಅಂತಾರೆ. ಇವತ್ತು ಯಾವುದೇ ರೀತಿ ಬದಲಾವಣೆ ಮಾಡಬಾರ್ದು, ಅದೇ ಪ್ಲೇಯಿಂಗ್ ಲೆವೆನ್ ಇಳಿಸಬೇಕು ಅಂತ ಹೇಳ್ತೀನಿ. ಅದೇ ರೀತಿ ಆರ್ ಸಿ ಬಿ ತಂಡ ಅದೇ ಪ್ಲೇಯಿಂಗ್ ಲೆವೆನ್ ಇಳಿಸುತ್ತೆ ಅಂತ ಹೇಳ್ಬೇಕು. ಯಾವುದೇ ರೀತಿ ಪ್ಲೇಯಿಂಗ್ ಲೆವೆನ್ ಚೇಂಜ್ ಮಾಡಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಲಾಸ್ಟ್ ಮ್ಯಾಚ್ ಯಾವ ರೀತಿ ಬಲಿಷ್ಠ ಕಾಣ್ತು ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು. ಬ್ಯಾಟಿಂಗ್ ಮಾತ್ರ ನಂಬರ್ ಒನ್ ಸೈಡ್ ಥರ ಕಾಣ್ತಾ ಇರಬೇಕು. ಬೌಲಿಂಗ್ ಸ್ವಲ್ಪ ವೀಕಾಗಿ ಕಂಡ್ರು ಪರವಾಗಿತ್ತಿಲ್ಲ, ಆದರೆ ಬ್ಯಾಟಿಂಗ್ ಮಾತ್ರ ಬೆಂಕಿಯಾಗಿ ಇತ್ತು ಆರ್ ಸಿ ಬಿ ತಂಡದ ಬ್ಯಾಟಿಂಗ್ ನೆನಪು ಅಂತ ಹೇಳಬೇಕು. ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಬೇಕು ಮತ್ತು ಅದೇ ಫ ಅದೇ ಪ್ಲೇಯಿಂಗ್ ಲೆವೆನ್ ಇಳಿಸಬೇಕು ಆರ್ ಸಿ ಬಿ ತಂಡ ಜಿ ಟಿ ವಿರುದ್ಧ ಅಂತ ಹೇಳ್ಬೇಕು. ಯಾಕಂದರೆ ಅದೇ ಪ್ಲೇಯರ್ಸ್ ಇತ್ತು ಅಂತಾರೆ, ಓ ಲಾಸ್ಟ್ ಮ್ಯಾಚ್ ನಾವು ಚೆನ್ನಾಗಿ ಮಾಡಿದ್ವಿ, ಇವರ ವಿರುದ್ಧ ನಾವು ಆಡ್ಬೋದು, ಚೆನ್ನಾಗಿ ಗೆಲ್ಬೋದು ಅಂತ ಫಾರ್ಮ್ನ ಕಂಟಿನ್ಯೂ ಮಾಡ್ತಾರೆ ನಮ್ಮ ಆರ್ ಸಿ ಬಿ ಹುಡುಗರು ಅಂತ ಹೇಳಬೇಕು. ಚೇಂಜ್ ಮಾಡ್ತಾ ಅಂತಾರೆ, ಓ ಏನು ಗುರು ಅನ್ನಂಗೆ ಆಗಿರುತ್ತೆ. ಅದಕ್ಕೆ ಆರ್ ಸಿ ಬಿ ತಂಡ ಯಾವುದೇ ರೀತಿ ಚೇಂಜ್ ಮಾಡಬಾರ್ದು, ಪ್ಲೇಯಿಂಗ್ ಲೆವೆನ್ ಅದೇ ಪ್ಲೇಯಿಂಗ್ ಲೆವೆನ್ ಇಳಿಸಿ ಗುಂಬ್ಲಿ ಅಂತ ಬಯಸೋಣ ಗುರು. ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಯಾವ ಆಟಗಾರರು ಚೇಂಜ್ ಮಾಡಬೇಕಾ, ಚೇಂಜ್ ಮಾಡಬಾರ್ದು, ಆರ್ ಸಿ ಬಿ ತಂಡ ಅದೇ ಪ್ಲೇಯಿಂಗ್ ಲೆವೆನ್ ಇರಲಿ ಅಂತ ಅನಿಸುತ್ತೆ. ಅದೇ ಪ್ಲೇಯಿಂಗ್ ಲೆವೆನ್ ಕೂಡ ಆರ್ ಸಿ ಬಿ ಇಳಿಸುತ್ತೆ ಗುರು, ಯಾವುದೇ ರೀತಿ ಚೇಂಜಸ್ ಮಾಡೋದಿಲ್ಲ ಗುರು. ಸಿಗೋದು ಎಷ್ಟು ತಡ ಬಂದ ನಮಸ್ಕಾರ. ಮತ್ತು ಇವತ್ತು ಯಾರು ಗೆಲ್ತಾರೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಜೈ ಆರ್ ಸಿ ಬಿ, ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See so tata, bye bye.